ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಸದೃಢತೆಗೆ ಕ್ರೀಡೆ ಸಹಕಾರಿಯಾಗಿದ್ದು, ಒಂದಿಲ್ಲೊಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಕ್ರೀಡೆಯ ಸವಿಯನ್ನ ಸವಿಬೇಕು ಅಂತ ಸುಕ್ಷೇತ್ರ ಇಂಚಲದ ಪೂರ್ಣಾನಂದ ಭಾರತಿ ಸ್ವಾಮೀಜಿ ಹೇಳಿದರು. ಸುಕ್ಷೇತ್ರ ಇಂಚಲದಲ್ಲಿ ಆರೂಢ ಸ್ಪೋರ್ಟ್ಸ್ ಕ್ಲಬ್ ಇವರ ಆಶ್ರಯದಲ್ಲಿ ಶ್ರೀ ಶಿವಯೋಗೀಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ನಡೆದ ರಾಜ್ಯಮಟ್ಟದ ಮುಕ್ತ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿ, ಕ್ರೀಡಾ ಕ್ಷೇತ್ರಗಳಲ್ಲಿ ನಮ್ಮ ಪ್ರತಿಭೆಯನ್ನ ಹೊರಚೆಲ್ಲಲು ಇಂದು ಬಹಳಷ್ಟು ಅವಕಾಶಗಳಿವೆ. ಇರುವ ಅವಕಾಶಗಳನ್ನು ಸೂಕ್ತ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದರು. ಮಾಜಿ ಅಧ್ಯಕ್ಷ ಡಿಬಿ ಮಲ್ಲೂರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಎಂಎಸ್ ರಾಯನಾಯ್ಕರ್, ಎಸ್ವೈ ಮಾರಿಹಾಳ ಹಾಗೂ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸುದರ್ಶನ್, NKS TV4, Bailhongal.
ಹರ ಓಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ಶಿವಾನಂದ ಭಾರತೀಶಂ. ಜಗದ್ಗುರು ಸಿದ್ಧಾರೂಢರನ್ನು, ಶಿವಯೋಗಿತ್ರಯರನ್ನು, ಅಂಬಾ ಪರಮೇಶ್ವರಿಯನ್ನು ಎಲ್ಲರೂ ಮಂದಿರದಲ್ಲಿ ಧ್ಯಾನಿಸುತ್ತಾ, ಆರೂಢ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ರಾಜ್ಯ ಮಟ್ಟದ ಮುಕ್ತ ವಾಲಿಬಾಲ್ ಪಂದ್ಯಾವಳಿಯ ಇಂದಿನ ಯಾವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಿರುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ವಿಶ್ವ ಕುಟುಂಬಿ ನಿರಾಧಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರೆಗಳು ಮತ್ತು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀ ಡಿ.ಬಿ. ಮಲ್ಲೂರ್ ಗುರುಗಳನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಉಪಸ್ಥಿತರಿರುವ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಆರೂಢ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಯುವಕರಿಗೆ ಒಂದು ಸ್ಫುರಣೆ, ಸ್ಫೂರ್ತಿದಾಯಕ ಪ್ರೋತ್ಸಾಹ ಕೊಡಬೇಕೆನ್ನುವ ಮನೋಭಾವನೆಯಿಂದ ಇವತ್ತಿನ ದಿವಸ ಉತ್ತಮವಾಗಿರ್ತಕ್ಕಂಥ ಯಾವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಸರ್ವಾಂಗ ಸುಂದರವಾಗಿ ಸರ್ವಾಂಗೀಣ ವ್ಯಕ್ತಿತ್ವ ವಿಕಸನಗೊಳ್ಳಬೇಕಾದ್ರೆ ಅವನು ದೈಹಿಕವಾಗಿ ಸದೃಢನಾಗಿರಬೇಕು, ಮಾನಸಿಕವಾಗಿ ಸದೃಢನಾಗಬೇಕು. ಇವೆರಡು ಆಗಬೇಕಾಗಿತ್ತು ಅಂದ್ರೆ ಅವನು ಆಟದಲ್ಲಿ ಕ್ರೀಡೆ ಹಾಗೂ ಕ್ರೀಡಾ ಮನೋಭಾವವನ್ನ ಬೆಳೆಸಿಕೊಳ್ಬೇಕು. ಅದರ ಜೊತೆಗೆ ದೇಶಭಕ್ತಿಯನ್ನ ಬೆಳೆಸ್ಕೊಳ್ಬೇಕು. ಎಲ್ಲಾ ಯುವಕರು ಬಹಳ ಸುಂದರವಾಗಿ ನಮ್ಮ CPI ಸಾಹೇಬರು ಹೇಳುವಾಗ ಹೇಳಿದ್ರು, ಯುವಕರು ಯಾವ ಕಡೆ ಹೋಗ್ತಾ ಇದಾರಂದ್ರೆ ವ್ಯಸನಾದಿಗಳಿಗೆ, ಚಟಗಳಿಗೆ ಬಲಿಯಾಗಿ ತಮ್ಮ ಶಕ್ತಿಯನ್ನ ಹಾಳು ಮಾಡ್ಕೊಳ್ತಾ ಇದಾರ ಅಂತ ಹೇಳಿದ್ರು. ಆದ್ದರಿಂದ ಎಲ್ಲಾ ಯುವಕರು ಕೂಡ ಈ ಯಾವ ವ್ಯಸನಾದಿಗಳನ್ನ ಬಿಟ್ಟು ಯಾವ ಆಟಗಳಲ್ಲಿ ಭಾಗವಹಿಸಿ ಮಾನಸಿಕವಾಗಿಯೂ ಹಾಗೂ ದೈಹಿಕವಾಗಿಯೂ ಸದೃಢರಾಗಬೇಕು. ಇದೇ ರೀತಿಯಾಗಿ.
ತಿಳಿಸುತ್ತಾ ಮತ್ತು ಸ್ಪರ್ಧಾಳುಗಳಿಗೂ ಮತ್ತು ಇಲ್ಲಿ ನೋಡ್ಲಿಕ್ಕೆ ಬಂದಂಥ ಎಲ್ಲರಿಗೂ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತನ್ನು ಮಾತಾಡ್ತೀನಿ. ಮುಖ್ಯವಾಗಿ ಸ್ಪರ್ಧಾಳುಗಳು ನೆನಪಿಟ್ಟುಕೊಳ್ಳಿ, ಸೋಲು ಗೆಲುವಿನ ಮೂಲ. ನಾವು ಸೋತೇವು ಅನ್ನುವಂಥ ಮನುಷ್ಯರು ಹಿಡಿಬಾರ್ದು. ಅದನ್ನು ನಾವೇನು ಸ್ಪರ್ಧಿಸುವಂತೆ ಆದಂಥ ಸ್ಪರ್ಧಾಳುಗಳಲ್ಲಿ ಯಾವ ರೀತಿ ಒಂದು ಒಳ್ಳೆಯ ಆಟದ ಕಲೆ ಇರ್ತೈತಲ್ಲ, ಆ ಕಲೆಯನ್ನು ನಾವು ಕಲ್ಕೊಂಡು ತಗೊಂಡು ಹೋದ್ರೆ ಮುಂದಿನ ಇದರಲ್ಲಿ ನೀವು ಅದರಲ್ಲಿ ಯಶಸ್ಸು ಕಾಣ್ತೇವೆ. ಅದಕ್ಕಾಗಿ ನಾವು ಮುಖ್ಯವಾಗಿ ಈ ಸ್ಪರ್ಧಾಳುಗಳು ನಾವು ಸೋಲು ಗೆಲುವು ಅನ್ನುವಂಥದ್ದನ್ನು ಲೆಕ್ಕಕ್ಕೆ ಹಾಕದ ಒಂದು
ಆತ್ಮ ಸಂತೋಷದಿಂದ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನೀವು ನಿಮ್ಮ ಜೀವನದಲ್ಲಿ ಸಾಫಲ್ಯ ಪಡೆದಿ ಅಂತ ಒಂದು ಶಕ್ತಿ ಸದ್ಗುರು ಶ್ರೀ ನಿಮಗೆ ಕೊಡ್ರಿ ಅನ್ನುವಂತ ಮಾತನ್ನು ಹೇಳ್ತಾ, ಈಗಾಗಲೇ ಕಾರ್ಯಕ್ರಮ ಸಾಕಷ್ಟು ಲೇಟ್ ಆಗಿದೆ.